Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಆದರ್ಶ ಪುರುಷರ ಪ್ರತಿಮೆಗಳು ಅನಾವರಣಗೊಳ್ಳುವುದರಿಂದ ಮುಂದಿನ ಪೀಳಿಗೆ ಯುವಕರಿಗೆ ಅವರ ತತ್ವ ಸಿದ್ಧಾಂತಗಳು ದಾರಿದೀಪವಾಗುತ್ತದೆ ಎಂದು ಕಾಂಗ್ರೆಸ್ ಮುಖಂಡ ಡಿಸಿ ಸಣ್ಣಸ್ವಾಮಿ ಅಭಿಪ್ರಾಯಪಟ್ಟಿದ್ದಾರೆ. ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ತಾಲೂಕಿನಲ್ಲಿ ಪ್ರಥಮವಾಗಿ ಸಾಮಾಜಿಕ ನ್ಯಾಯ ಒದಗಿಸಿಕೊಟ್ಟಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಮ್ಮ ಮಿನಿ ವಿಧಾನಸೌಧದ ಮುಂದೆ ಅನಾವರಣಗೊಂಡಿರುವುದು ನಮ್ಮೆಲ್ಲರ ಹೆಮ್ಮೆ. ಹಾಗೆಯೇ ವಚನ ಸಾಹಿತ್ಯದ ಮೂಲಕ ಸಮಾಜದ ಅಂಧಕಾರವನ್ನು ಹಾಗೂ ಜಾತಿ ಜಾತಿಗಳ ಮಧ್ಯೆ ಇದ್ದಂತಹ ಅಂತರವನ್ನು ದೂರ ಮಾಡಿ ಸಹಬಾಳ್ವೆ, ಸೋದರತ್ವ ಹಾಗೂ ಭ್ರಾತೃತ್ವ, ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿ ಜಾತಿ ಎಂಬ ಕಂದಕವನ್ನು ಬದಿಗೊತ್ತಿ ಮನುಷ್ಯ ಜಾತಿ ಒಂದೇ ಎಂಬ ಸಾರವನ್ನು ಸಾರಿದಂತಹ ಕ್ರಾಂತಿಕಾರಿ ಬಸವಣ್ಣನವರ ಪ್ರತಿಮೆ ನಿರ್ಮಾಣಗೊಂಡಿರುವುದು ಸಕಲೇಶಪುರದ ಸೌಂದರ್ಯಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ. ಈ ನಿಟ್ಟಿನಲ್ಲಿ ಹೇಮಾವತಿ ಪ್ರತಿಮೆ ಮತ್ತು ಪಟ್ಟಣದಲ್ಲಿ ಅದ್ದೂರಿಯಾಗಿ ನಿರ್ಮಾಣಗೊಂಡು ಅನಾವರಣಕ್ಕೆ ಸಿದ್ಧಗೊಂಡಿರುವ ಕೆಂಪೇಗೌಡರ ಪ್ರತಿಮೆ ಉದ್ಘಾಟನೆಗೊಳ್ಳುತ್ತಿರುವುದು ಸಂತೋಷದ ವಿಚಾರ. ಇದು ಸಿಲಿಕಾನ್ ಸಿಟಿ ಎಂಬ ಹೆಸರು ಬೆಂಗಳೂರಿಗೆ ದಕ್ಕಿದೆ ಎಂದಾದರೆ ಅದು ಕೆಂಪೇಗೌಡರ ದೂರದೃಷ್ಟಿ ಹಾಗೂ ಹೋರಾಟದ ಪ್ರತಿಫಲ. ಇಂತಹ ಮಹಾನ್ ನಾಯಕರ ಪ್ರತಿಮೆ ಫೆಬ್ರವರಿ 13, 14 ಹಾಗೂ 15ರಂದು ಅನಾವರಣವಾಗುತ್ತಿದ್ದು, ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಹಾಗೂ ಕಾಂಗ್ರೆಸ್ ಮುಖಂಡರು ಬರುತ್ತಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಕಾಂಗ್ರೆಸ್ ಮುಖಂಡ ಡಿಸಿ ಸಣ್ಣಸ್ವಾಮಿ ಮನವಿ ಮಾಡಿದರು.
ಇಡೀ ಜಿಲ್ಲೆಯಲ್ಲಿ ಇದು ಒಂದು ರೀತಿ ಮಾದರಿ ಆಗ್ತಾ ಇದೆ. ಬಹುಶಃ ಇದರಿಂದ ನಮ್ಮೆಲ್ಲರೂ ಕೂಡ ವರ್ಗದ ಜನರಿಗಿಂತ ಎಲ್ಲ ವರ್ಗದ ಜನರು ಕೂಡ ಇಷ್ಟಪಡುವಂಥ ಒಂದು ಕ್ಷೇತ್ರ ಆಗ್ತಾ ಇದೆ. ಇನ್ನೂ ಒಂದು ಬಾಕಿ ಇದೆ ಅಂತ ನಮ್ಮ ಒಂದು ಭಾವನೆ ಇದೆ. ಅದೇನಂತಂದ್ರೆ, ಬುದ್ಧನ ಒಂದು ಸ್ಟ್ಯಾಚು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆ ಒಂದು ಬುದ್ಧನ ಅಭಿಮಾನಿಗಳು ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಅದೊಂದು ಆದರೆ ಬಹುಶಃ ಈ ಕ್ಷೇತ್ರಕ್ಕೆ, ಸಕಲೇಶಪುರಕ್ಕೆ, ಇಡೀ ರಾಜ್ಯದಲ್ಲಿ ಈ ಒಂದು ಪುತ್ಥಳಿಯ ಮೂಲಕ ಒಂದು ಸಂದೇಶ ಹೋಗ್ತದೆ. ವಿಚಾರವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಹಾಗಾಗಿ ಈ ಪುತ್ಥಳಿಗಳನ್ನು ಅನಾವರಣ ಮಾಡೋಕೆ ಅವರನ್ನು ನೋಡಿ ನಾವು ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿ ಒಂದು ಸಂದೇಶ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಈ ಒಂದು ಕಾರ್ಯಕ್ಕೆ ಭಾಗವಹಿಸ್ತೀವಿ ಮತ್ತು ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀವಿ.
ನಂತರ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಹಾನ್ಬಳ್ ಭಾಸ್ಕರ್, ದೇವದೂತ ಮಾನವ ಹಾಗೂ ಶಾಂತಿ, ತ್ಯಾಗ, ಸರಳತೆಯ ಜೀವನಕ್ಕೆ ಹೆಸರಾದ ಗೌತಮ ಬುದ್ಧನ ಪುತ್ಥಳಿ ಅನಾವರಣಕ್ಕೆ ಅನುವು ಮಾಡಿಕೊಡಬೇಕೆಂದು ತಾಲೂಕು ಆಡಳಿತವನ್ನು ಒತ್ತಾಯಿಸುತ್ತಿದ್ದೇವೆ. ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಡೆಯುತ್ತಿರುವ ಗುರುವಂದನಾ ಕಾರ್ಯಕ್ರಮ, ಹೇಮಾವತಿ ನದಿಯ ಪಕ್ಕದಲ್ಲಿ ನಡೆಯುವ ಗಂಗಾರತಿ, ಕೃಷಿ ಮೇಳಕ್ಕೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ ಮಾಡಿದರು.
ಮೊದಲನೇ
ಸ್ಥಾನದಲ್ಲಿದೆ ಬೆಂಗಳೂರು. ಅಂಥ ವ್ಯಕ್ತಿ ಒಂದು ಸ್ಥಾಪನೆ ಮಾಡಿದಂಥ ಒಂದು ಕೆಂಪೇಗೌಡರ ಪುತ್ಲಿಕೆಯನ್ನು ನಾವು ಇವತ್ತು ನಮ್ಮ ಮಲೆನಾಡು ಪ್ರದೇಶದ ಸಕಲೇಶಪುರದಲ್ಲಿ ಒಕ್ಕಲಿಗರ ಸಂಘದ ಮೂಲಕ ಅನಾವರಣ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾನು ನಮ್ಮ ಪಕ್ಷದ ವತಿಯಿಂದ ನಮ್ಮ ಡೆಪ್ಟಿ CM DK Shivakumar ಅವರು, ಉಸ್ತುವಾರಿ ಮಂತ್ರಿಗಳಾದ ರಾಜಣ್ಣವರು ಮತ್ತು ನಮ್ಮ ಶಾಸಕರುಗಳು ಹಾಗೂ ನಮ್ಮ MPಗಳು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಾನು ನಮ್ಮ ಪಕ್ಷದ ವತಿಯಿಂದ ಬಂದು ಬರಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ತುಳಸಿ ಪ್ರಸಾದ್, ರಾಮೇನಹಳ್ಳಿ ಧರ್ಮ ಮುಂತಾದವರು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.